Kannada ಚಿತ್ರನಟ ದರ್ಶನ್ರಿಂದ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆರೋಪ ಪ್ರಕರಣ ಸಂಬಂಧ ಚಿತ್ರದುರ್ಗದ ತುರುವನೂರು ರಸ್ತೆಯಲ್ಲಿರುವ ವೆಂಕಟರಮಣ ದೇವಸ್ಥಾನದ ಹತ್ತಿರವಿರುವಂಥ ರೇಣುಕಾಸ್ವಾಮಿ ಮನೆ ಮುಂದೆ ನೀರವ ಮೌನ ಆವರಿಸಿದೆ. ನಟ ದರ್ಶನ್ ಮತ್ತು ಸಂಘಟಕರಿಂದ ಕೊಲೆಯ ಶಂಕೆ ವ್ಯಕ್ತವಾಗಿದ್ದು, ಈಗ ಮೃತ ರೇಣುಕಾಸ್ವಾಮಿ ಪತ್ನಿ ಸಹನಾ ಮಾತನಾಡಿ, ನನಗೆ ಆದಂಥ ಅನ್ಯಾಯ ಯಾರಿಗೂ ಆಗಬಾರದು ಅಂತ ಪ್ರತಿಕ್ರಿಯೆ ನೀಡಿ ಕಣ್ಣೀರಿಟ್ಟಿದ್ದಾರೆ. ಇದೇ ವೇಳೆ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನೀಲಕಂಠೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಮೌನ ಪ್ರತಿಭಟನೆ ನಡೆಸಲಿದ್ದೇವೆ ಅಂತ ಕೂಡ ಮಾಹಿತಿ ನೀಡಿದರು. ವರದಿ Wasiq Ahmed, A B News Kannada, Chitradurga.
ಕೊಡ್ಸಿ, ನಾನು ಪ್ರೆಗ್ನೆಂಟ್ ಮದ್ವೆ ಆಗೈತಿ, ನ್ಯಾಯ ಕೊಡ್ಸ್ರಿ. ನಾನು ನಾನು ಪ್ರೆಗ್ನೆಂಟ್ ಇದೆ, ನೀವು ಮಾಡು ಆಗ್ಬಾರ್ದು. ಒಂದ್ ವರ್ಷ ಆಗೈತಿ ಮದ್ವೆ ಆಗಿ.
ದರ್ಶನ್ ಅವರು ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಇದಕ್ಕೆ ಏನ್ ಹೇಳ್ತೀರಿ ಮೇಡಮ್?
ಸರ್ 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 ದಯಮಾಡಿ ಅವ್ರು ಮಾತಾಡುವಂತ ಸ್ಥಿತಿಯಲ್ಲಿಲ್ಲ.
ಆಯ್ತು ಆಯ್ತು
ತಮ್ಮೆಲ್ಲರ ರಿಕ್ವೆಸ್ಟ್ ಮೇರೆಗೆ ಅವ್ರು ಕಳ್ಕೊಂಡ್ಬಿಟ್ಟು ಅವ್ರ ಮನಸ್ಸಲ್ಲಿ ಇರ್ತಕ್ಕಂಥ ಮನದಾಳವನ್ನು ಹೇಳ್ತಿದ್ದಾರೆ. ಅಷ್ಟಕ್ಕೆ ಇದು ಮಾಡಿ ಮುಂದೆ ಇದು ಮಾಡ್ತೀವಿ, ದಯಮಾಡಿ. Thank you sir.
madam. Film star Darshan
ನ್ಯಾಯ ಒಂದ್ ಕೊಡು. ಮದ್ವೆ ಒಂದ್ ವರ್ಷ ಆಗೈತಿ, ನನ್ಗೆ ಹಿಂಗ ಆಗ್ಬಾರ್ದು. ನನ್ ಗಂಡ
ಹೋಗ್ಬೇಕಾದ್ರೆ ಏನೋ ಹೇಳೋದಿದ್ರಮ್ಮ ನಿಮ್ಗೆ, ಎಲ್ಲಿ ಹೋಗ್ತೇನೆ ಅಂತ ಏನೋ?
ತಾಯಿ ಬೇರೆ ಆಗ್ತದೆ, ಹಿಂಗಾದ್ರೆ ಹೆಂಗ್ ಮಾಡೋದು?
ಇಲ್ಲ, ಅವತ್ತು ಹೋಗ್ಬೇಕಾದ್ರೆ ಏನಾದ್ರು ಹೇಳಿದ್ರಮ್ಮ, ಏನು ಎಲ್ಲಿ ಹೋಗ್ತೇನೆ ಅಂತ?
ಏನು ಹೇಳಿ, ಯಾರಿಗೂ ಆಗ್ಬಾರ್ದು. ಮಧ್ಯಾಹ್ನ ಮಾಡಿದ್ರಿ ರೀ, ಆಮೇಲೆ ನಮ್ಮ ಅತ್ತಿಗ್ ತಿಳಿಸಿ.
Okay, thank you sir.
Darshan sir sir ಒಂದು ನಿಮಿಷ ಸರ್.
ಇಲ್ಲ, ಬೆಂಗಳೂರು ಹೋಗ್ತಂತ ಏನಾದ್ರು ಫೋನ್ ಮಾಡಿದ್ರು?
ಏನು ಹೇಳಿ, ಆ ಮಾಹಿತಿ ಏನು ಗೊತ್ತಿಲ್ಲ.
Madam
Okay, thank you.
Sir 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 ಒಂದು ನಿಮಿಷ ಸರ್. ಮೇಡಮ್, ಫಿಲಿಂ ಸ್ಟಾರ್ ದರ್ಶನ್ ಅವರು ಮರ್ಡರ್ ಮಾಡಿಸಿದ್ದಾರೆ ಅನ್ನೋ ಮಾಹಿತಿ ಇದೆ, ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ.
ಏನ್ ಹೇಳ್ತೀರಮ್ಮ, ಅವರು ಅಭಿಮಾನಿಯಾಗಿದ್ರ ಅಥವಾ ಹೆಂಗೆ?
ಅಭಿಮಾನಿ ಏನಾಗಿತ್ತು.
ಕಾನೂನು ಹೋರಾಟಕ್ಕೆ ಈ ದರ್ಶನ್ ಮೇಲೆ ಆರೋಪ ಬಂದಿದೆ ಮೇಡಮ್, ಏನಂತೀರ ಅಂತ?
ಜನ ಇದಾರ,
ಅವ್ರು ಸ್ಟಾರ್ ಇದಾರೆ, ಹಂಗಾಗಿ
ನ್ಯಾಯ ಬೇಕ್ರಿ ನಮ್ಗೆ.
ಸ್ಟಾರ್ ಆಗ್ಲಿ ಯಾರಾದ್ರೂ
ಆ ತರ ಆಗ್ಲಿ ನನ್ ಜೀವ ಈಗ ನನ್ ಗಂಡ ಅಲ್ರಿ, ನನ್ ಪಾಪು ಪ್ರೆಗ್ನೆಂಟ್ ಇದೆ, ನನ್ ಜೀವ ನೋಡ್ಕೋಬೇಕು. ಮುಂದ್ ಜೀವನ ಹೆಂಗ್ ಮಾಡೋದು ಹೇಳಿ? ಬೇರೆಯವ್ರು ಬರ್ತಾರ, ಈಗ ಮಗು ಬೇರೆ ಐತಿ,
ಎಲ್ಲಿ ನಿಲ್ಸೋಣ ಹೇಳು?
ಜೀವ ಯಾಕೆ ತೊಂದ್ರೆಗ್ ಮಾಡ್ಬೇಕು? ವಾರ್ನಿಂಗ್ ಮಾಡ್ಬಿಟ್ಟಿದ್ರೆ ಆಯ್ತು.
ಕೆಳಗಡೆ ಕ್ಯಾಮ್ರಾ ಇದಾವೆ.
ತಿಳಿಸಿ ಹೇಳ್ಬೋದಾಯ್ತು ಅಂತ.
Sir.